ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ ಡ್ರೈವ್ ಸ್ಪಾರ್ಕ್ಗೆ. It's me Giri and ಇವತ್ತು ಈ ವಿಡಿಯೋಲಿ ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದ್ರೆ Mahindra Thar Roxx five door. So ಈ ಹೆಸರು ಹಲವಾರು ತಿಂಗಳಿಂದ ಆನ್ಲೈನ್ ಅಲ್ಲಾಗ್ಲಿ ಇಲ್ಲ ಆಟೋಮೋಟಿವ್ ಇಂಡಸ್ಟ್ರಿಯಲ್ಲಾಗಲಿ ಮೆರವಣಿಗೆ ಬರ್ತಾನೆ ಇದೆ. ಯಾಕಂದ್ರೆ ಇನಿಷಿಯಲ್ ಆಗಿ ಥಾರ್ ರಾಕ್ಸ್ ಹೆಂಗಿರುತ್ತೆ ನೋಡೋಕ್ಕೆ, ಓಡ್ಸೋಕೆ ಹೆಂಗಿರುತ್ತೆ, ಅದರ ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ, ಏನೇನು ಇಂಜಿನ್ ಆಪ್ಷನ್ ಇರುತ್ತೆ, ಈ ಥರ ಹಲವಾರು ಎಕ್ಸ್ಪೆಕ್ಟೇಷನ್ಸ್ ಇತ್ತು. ಬಟ್ ಆಗಸ್ಟ್ ಫೋರ್ಟೀನ್ತ್ ಬಂದ್ಬಿಟ್ಟು ಮಹೇಂದ್ರ ಅವರು ಥಾರ್ ರಾಕ್ಸ್ ಫೈವ್ ಡೋರ್ನ ಲಾಂಚ್ ಮಾಡಿದ್ರು. ಸೊ ನಾವು ಅದನ್ನ ಟೆಸ್ಟ್ ಡ್ರೈವ್ ಮಾಡಿ ಆ ಗಾಡಿ ಓಡ್ಸಕ್ಕೆ ಹೆಂಗಿದೆ, ಅದ್ರಲ್ಲಿ ಫೀಚರ್ಸ್ ಏನೇನಿದೆ ಇದೆಲ್ಲ ಹೇಳಿದ್ವಿ. ಸೊ ಇದೆಲ್ಲ ತಿಳ್ಕೊಂಡಿದ್ಮೇಲೆ ಎಲ್ಲರಿಗೂ ಇದ್ದಿದ್ದು ಇನ್ನೊಂದು ಎಕ್ಸ್ಪೆಕ್ಟೇಷನ್ ಏನಂದ್ರೆ ಇದರ ಬುಕ್ಕಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಸೊ ಅದರ ವೆಯ್ಟ್ ಟೈಮ್ ಎಷ್ಟಿರುತ್ತೆ, ಈ ಥರ ಹಲವಾರು ಪ್ರಶ್ನೆಗಳಿತ್ತು. So October third booking start ಆಗುತ್ತೆ ಅಂತ ಹೇಳಿದ್ರು. ಸೊ ಇವತ್ತು ಅಕ್ಟೋಬರ್ ಥರ್ಡ್ ಬುಕಿಂಗ್ ಸ್ಟಾರ್ಟ್ ಆಗಿದೆ. ಇದರಲ್ಲಿ ಒಂದು ಮೆಸ್ಮರೈಸಿಂಗ್ ಥಿಂಗ್ ಏನಂತ ನೋಡಿದ್ರೆ, ಮಹೇಂದ್ರ ಅವರು ಅವರ ಅಫಿಷಿಯಲ್ ಬುಕಿಂಗ್ ಇವತ್ತು ಅಕ್ಟೋಬರ್ ಮೂರನೇ ತಾರೀಕು ಅವರ ಅಫಿಷಿಯಲ್ ಬುಕಿಂಗ್ ಓಪನ್ ಮಾಡಿದ ತಕ್ಷಣ ಬರೀ ಸಿಕ್ಸ್ಟಿ ಮಿನಿಟ್ಸ್ ಅಲ್ಲಿ one lakh seventy two thousand two hundred and sixteen bookings ಬಂದ್ಬಿಟ್ಟು ರಿಜಿಸ್ಟರ್ ಆಗಿದೆ. ಸೊ ಇದರ ಒಂದು ರಿಜಿಸ್ಟರ್ ಬುಕಿಂಗ್ ಪ್ರೈಸ್ ಏನಂತ ನೋಡಿದ್ರೆ ನಿಮಗೆ ಇಪ್ಪತ್ತೊಂದು ಸಾವಿರ ಕಟ್ಟಿ ನೀವು ಈ ಮಹೇಂದ್ರ ಥಾರ್ ರಾಕ್ಸ್ ಫೈವ್ ಡೋರ್ನ ಬಂದ್ಬಿಟ್ಟು ನೀವು ಬುಕ್ ಮಾಡ್ಬೋದು. ಇದನ್ನ ನೀವು ಮಹೇಂದ್ರ ಆನ್ಲೈನ್ ಅಫಿಷಿಯಲ್ ಆನ್ಲೈನ್ ಅಲ್ಲೂ ನೀವು ಪೇಮೆಂಟ್ ಮಾಡ್ಬೋದು. ಹಂಗಿಲ್ಲ ಅಂದ್ರೆ ನಿಮ್ಮ ನಿಯರ್ ಬೈ ಮಹೇಂದ್ರ ಡೀಲರ್ಸ್ ಯಾರಿದ್ದಾರೋ ಇಲ್ಲ ಶೋರೂಮ್ ಅಲ್ಲಿ ನೀವು ಹೋಗಿ ಈ ಬುಕಿಂಗ್ ನ ನೀವು ಪಡ್ಕೋಬಹುದು. ಸೊ ವೇಟಿಂಗ್ ಪೀರಿಯಡ್ ಇನಿಷಿಯಲ್ ಆಗಿ ಟೂ ಟು ತ್ರೀ ಮಂತ್ಸ್ ಇತ್ತು. But based on the bookings ಆಗಲಿ ಇಲ್ಲ ಯಾವ ಸ್ಟೇಟ್ ಅಲ್ಲಿ ನೀವು ಇದನ್ನ ಬುಕ್ ಮಾಡ್ತಾ ಇದೀರೋ ಅದ್ರ ಪ್ರಕಾರ ವೇಟಿಂಗ್ ಪೀರಿಯಡ್ ಎಕ್ಸ್ಟೆಂಡ್ ಆಗೋಕ್ಕೆ ಚಾನ್ಸಸ್ಗಳಿದೆ. ಸೊ ಇವಾಗ ಈ ಮಹೇಂದ್ರ ಥಾರ್ ರಾಕ್ಸ್ ನ ಒಂದು ಇಂಜಿನ್ ಆಪ್ಷನ್ಸ್ ಬಗ್ಗೆ ಒಂದು ಕ್ವಿಕ್ ಸಮರಿ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ನಿಮಗೆ ಎರಡು ಪೆಟ್ರೋಲ್ ಮತ್ತೆ ಡೀಸೆಲ್ ಇಂಜಿನ್ ಆಪ್ಷನ್ಸ್ ಅಲ್ಲಿ ಬರ್ತಾ ಇದೆ. Rear wheel drive and all wheel drive options ಎಲ್ಲ ನಿಮ್ಗೆ ಸಿಗ್ತಾ ಇದೆ. ಸೊ ಟ್ರಾನ್ಸ್ಮಿಷನ್ ಬಗ್ಗೆ ಹೇಳ್ಬೇಕಾದ್ರೆ ಇದ್ರಲ್ಲಿ ಸಿಕ್ಸ್ ಸ್ಪೀಡ್ ಮ್ಯಾನ್ಯುಯಲ್ ಹಂಗಿಲ್ಲ ಅಂದ್ರೆ six speed automatic gear box ನಿಮ್ಗೆ ಸಿಗ್ತಾ ಇದೆ. ಇದರ ಪ್ರೈಸ್ ಬಗ್ಗೆ ಹೇಳ್ಬೇಕಾದ್ರೆ ನಿಮ್ಗೆ ರಿಯರ್ ವೀಲ್ ಡ್ರೈವ್ ವೇರಿಯಂಟ್ ಬಂದ್ಬಿಟ್ಟು ನಿಮ್ಗೆ ಹನ್ನೆರಡು ಲಕ್ಷದ ತೊಂಬತ್ತೊಂಬತ್ತು ಸಾವಿರ. ಅದೇ ತರ ಟಾಪ್ ವೇರಿಯಂಟ್ ನೋಡಿದ್ರೆ ನಿಮ್ಗೆ ಇಪ್ಪತ್ತು ಲಕ್ಷದ ನಲವತ್ತೊಂಬತ್ತು ಸಾವಿರ ತನಕ ಎಕ್ಸ್ ಶೋರೂಮ್ ಪ್ರೈಸ್ ಆಗಿದೆ. ಆಲ್ ವೀಲ್ ಡ್ರೈವ್ ನೋಡಿದ್ರೆ ನಿಮ್ಗೆ ಹದಿನೆಂಟು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದಿಂದ ಹಿಡಿದು ನಿಮಗೆ ಟಾಪ್ ವೇರಿಯಂಟ್ ಬಂದ್ಬಿಟ್ಟು ಇಪ್ಪತ್ತೆರಡು ಲಕ್ಷದ ನಲವತ್ತೊಂಬತ್ತು ಸಾವಿರ ತನಕ ಎಕ್ಸ್ ಶೋರೂಮ್ ಪ್ರೈಸಿಂಗ್ ಆಗಿದೆ. ಸೊ ಜಸ್ಟ್ ಒಂದು summarisation of power figures and ಏನೇನು ಆಪ್ಷನ್ ಅಲ್ಲಿ ನಿಮ್ ಗಾಡಿ ಸಿಗುತ್ತೆ ಅಂತ. If in case ನೀವು Mahindra Thar Roxx five door ನ ಒಂದು ಕಂಪ್ಲೀಟ್ ರಿವ್ಯೂ ನೋಡಬೇಕು, ಇದರ ಪರ್ಫಾರ್ಮೆನ್ಸ್ ನೋಡ್ಬೇಕಂತ ನೀವು ಆಸೆ ಪಟ್ಟರೆ ನಮ್ಮ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ ಅಲ್ಲಿ ಇದರ entire full test drive review ನಾನು ಹಾಕಿದ್ದೀನಿ, ನೀವು ಹೋಗಿ ಅದು ನೋಡ್ಬೋದು. ಹಂಗಿಲ್ಲ ಅಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾ ಕಂಪ್ಲೀಟ್ ವಿಡಿಯೋನ ಲಿಂಕ್ ನಾನು ಪಿನ್ ಮಾಡಿರ್ತೀನಿ, ನೀವು ಅಲ್ಲಿಂದನೂ ಆ ವಿಡಿಯೋನ ಆಕ್ಸೆಸ್ ಮಾಡ್ಬೋದು. ಸೊ ಇವಾಗ ಈ ವಿಡಿಯೋ ಬಗ್ಗೆ ಏನು ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ ಮುಖಾಂತರ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ ಡ್ರೈವ್ ಸ್ಪಾರ್ಕ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.